ನೈಂಟಿ ಹೊಡಿಯೋದು ಪಲ್ಟಿ ಹೊಡಿಯೋದು ಚಂದನಾ, ಇಲ್ಲ ತಗೊಂಡು ಎಣ್ಣೆ ಹೊಡಿಯೋದು ಚಂದನಾ?
ಗೊತ್ತಾಗಲ್ಲ, ಕುಡ್ದಾಗ ಗೊತ್ತಾಗಲ್ಲ.
ಹಾಂ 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 ಹಾಂ
ಕುಡಿದಿದ್ರೆ ನಿಮಗೆ ಗೊತ್ತಾಯ್ತದೆ, ಕುಡಿದಿದ್ದರೆ ಗೊತ್ತಾಗ್ಬಿಡ್ತದೆ, ಕುಡಿದ ಮೇಲೆ ಗೊತ್ತಾಗಲ್ಲ. ನೀವು ದುಡ್ಡಿದಾಗ ಒಂದಿನ ಬ್ಯಾಂಕಲ್ಲಿ ದುಡ್ಡು ತಂದೆ, ಹಾಲಿನ ದುಡ್ಡ ನಾನು ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಖರ್ಚು ಮಾಡ್ತಕಲ್ಲ, ಎಂಟುನೂರು ರೂಪಾಯಿ ಖರ್ಚು ಮಾಡೋದು.
ಹಾಂ ಹ್ಞೂ ಗೊತ್ತಾಗಲ್ಲ.
ಕುಡಿದ್ಮೇಲೆ ಗೊತ್ತಾಗಲ್ಲ.
ಕುಡಿದೆಲ್ಲ ಇದ್ದಾಗ ಯಾಕೆ ಕಡ್
ಕುಡ್ದೇ ಇದ್ದಾಗ ಬೆಳೆ ಬೆಳಗ್ಗೆ ಎದ್ದಾಗ ಗೊತ್ತಾಯ್ತದೆ, ಅಯ್ಯೋ ಹಿಂಗಾಗ್ಬಿಡ್ತಲ್ಲ ಗೊತ್ತಾಗ.
ಹಾಂ, ಯಾಕೆ ಖರ್ಚು ಮಾಡಿದೆ ಅಂತ. ಸೊ ಎರಡು ದಿವಸ ದುಡಿಬೇಕಲ್ಲ ಅಂತ.
ಹಾಂ, ನಾನು ದುಡಿಯೋ ಕೆಲಸವಲ್ಲ.
ಹಾಂ,
ಹ್ಞೂ,
ಡೈಲಿ ನೈಂಟಿ ಹೊಡಿ ಪಲ್ಟಿ ಹೊಡಿ. ಎಣ್ಣೆ ಹೊಡೆದ್ರೆ ಚೆನ್ನಾಗಿರ್ತದ, ಎಣ್ಣೆ ಹೊಡಿದಲ್ಲೇ ಇದ್ರೆ ಚೆನ್ನಾಗಿರ್ತದ?
ಇನ್ನು ಹೊಡೆದ್ರೆ ನನಗೇನು ಅಂತ ಇದು ಮಾಡೋಕ್ಕಾಗಲ್ಲ, ಬರೆಯೋಕ್ಕಾಗಲ್ಲ, ಬರೆಯೋಕ್ಕಾಗಲ್ಲ, ಬರೆಯೋಕ್ಕಾಗಲ್ಲ.
ಹಾಂ, ಬರೆಯೋಕ್ಕಲ್ಲ.
ಓದಿಸು ನಮ್ಮ ಹುಡುಗ ಓದಿಸೋ ಕೇಚರಿಯ.
ಹ್ಞೂ ಹಾಂ
ಹ್ಞೂ, ಅವ್ನು ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತಾನೆ.
ಹ್ಞೂ ಯಾವೂರು ಯಾವೂರು?
ಹೌದಲ್ಲ? ಹಾಂ, ಸರ್ನಹಳ್ಳಿ ಸರ್ನಹಳ್ಳಿ.
ಹೊಸರ್ನಲ್ಲಿರಾ?
ನಮ್ಮ ಹುಡುಗಿ ಇವನು ಎಂತಾನು ಮನೆದೇ ಆಯ್ತಲ್ಲ, ಮನೆಗಳು ಮನೆದೇ ಆಗಲ್ವಾ?
ಹಾಂ,
ಹಾಂ, ಬೊಮ್ಮನಹಳ್ಳಿ ಇವನು ನಮ್ಮ ಹುಡುಗಿ ಕ್ಲಾಸ್ಮೇಟ್ ಅವರು ಮಲ್ಲಿಕಾ.
ಯಾರು? ಹಾಂ ಹಾಂ ಹ್ಞೂ ಹ್ಞೂ
ಹಾಂ, ನಮ್ಮ ಹುಡುಗಿ ಕ್ಲಾಸ್ಮೇಟ್ ಅವಳು. ನಮ್ಮ ಹುಡುಗಿ ಎರಡು ಮಕ್ಕಳು ಅಲ್ಲೇ ಎರಡು ಚೆನ್ನಾಗಿರಲಿ.
ಚೆನ್ನಾಗಿರ್ಲಿಲ್ಲ.
ಯಾವ ಕೊಟ್ಟಿದ್ಯಾ? ಉಳ್ಗೆರೆ.